ನಮ್ಮ ಮದುವೆಗೆ ನೋಡ್ತಾ ಹುಡುಗಿ ನೋಡ್ತಾ ಇದ್ವು. ಹುಡುಗಿ ನೋಡಿದ್ದು ಸೆಟ್ ಆಗ್ತಿರ್ಲಿಲ್ಲ. ನಮ್ಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ, ಅವ್ರಿಗೆ ಇಷ್ಟ ಆಗೋದು ನಮ್ಗೆ ಇಷ್ಟ ಆಗ್ತಿರ್ಲಿಲ್ಲ. ಅದು ಒಂದು 1.5 ಇಯರ್ಸ್ 2 ಇಯರ್ಸಿಂದ ನೋಡ್ತಾ ಇದ್ವು ಹುಡುಗಿ. ಮೊದ್ಲಿಗೆ ಅದೇ ಹೋದಾಗೆಲ್ಲ ತುಂಬ ಅಪ್ಸೆಟ್ಟು, ಹೋದಾಗೆಲ್ಲ ನೋಡ್ಕೊಂಬರೋದು, ಇದು ಬೇಡ ಅದು ಬೇಡ ಅದು ಬೇಡ ಅನ್ನೋದು ಇದೇ ಥರ ಅಪ್ಸೆಟ್ ಆಗ್ತಾಯಿತ್ತು. ಯಾವಾಗ ಮದುವೆ ಆಗುತ್ತೆ, ಬರೀ ಇದೆ ಹೋಗು. ಹುಡುಗಿ ನೋಡೋದ್ರಲ್ಲೇ ಒಂದು ಲಕ್ಷಾಂತರ ರೂಪಾಯಿ ಕಳ್ಕೊಂಡಂಗಾಗಿದೆ. ಗಾಡಿಗೆ ಪೆಟ್ರೋಲ್ ಹಾಕ್ಕೊಂಡು ಅಥವಾ ಹೋಗೋ ದೂರ ಈ ಥರ ಲಕ್ಷಾಂತರ ರೂಪಾಯಿ ಖರ್ಚಾಗಿದೆ. ಹಾಗಾಗಿ ತುಂಬಾ ಅಪ್ಸೆಟ್ ಆಗಿದ್ದು. ಮನೇಲಿ ತುಂಬ ಮನೇಲೆಲ್ಲ ಅದೇ ಯೋಚನೆ, ಹಿಂಗಾಯ್ತಲ್ಲ, ಯಾಕೆ ಹಿಂಗಾಗ್ತಿದೆ, ಏನು ಪ್ರಾಬ್ಲಮ್ಮು ಅಂತ ನಾವು ಯೋಚನೆ ಮಾಡ್ತಿದ್ದು. ದಿನ ಅದೇ ಇದು, ದಿನ ಅದೇ ಇದು, ಪ್ರತಿದಿನ ಅದೇ ಟೆನ್ಷನ್ನು, ಯಾಕಾಗ್ತಿಲ್ಲ, ಏನು ಪ್ರಾಬ್ಲಮ್ ಆಗಿದೆ, ಎಲ್ಲಿ ಏನಾಗ್ತಿದೆ, ಪ್ರಾಬ್ಲಮ್ಗೆ ಎಲ್ಲಿ, ಈ ಪ್ರಾಬ್ಲಮ್ಗೆ ಪರಿಹಾರ ಎಲ್ಲಿ ಅನ್ನೋದು ತಲೆನೋವಾಗಿತ್ತು. ಆವಾಗ ನಾವು Saralvaastu ಪ್ರತಿದಿನ ನೋಡೋದ್ರಿಂದ ಅದು ಈ ಥರಕ್ಕೆ ಅನುಕೂಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಅದು ನಾವು ಅಳವಡಿಸ್ಕೊಂಡಿದ್ವು. Saralvaastu ಮಾಸ ನಂತರ ಅವರು ಒಂದಷ್ಟು ನಿಯಮಗಳು ಹೇಳ್ಕೊಟ್ರು ನಮಗೆ. ಈ ಥರ ಕಲರ್ ಬಟ್ಟೆ ಹಾಕೋಬೇಕು, ಈ ದಿಕ್ಕಲ್ಲಿ ಕೂತ್ಕೋಬೇಕು, ಈ ಥರದೆಲ್ಲ ನಿಯಮ ಹೇಳ್ಕೊಟ್ಮೇಲೆ ನಾವು ಅದೇ ಥರ ಪಾಲನೆ ಮಾಡಿದ್ದೀವಿ. ಅದೇ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದೀವಿ, ಅದೇ ದಿಕ್ಕಲ್ಲಿ ಕೂತ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಅದು ಮಾಡಿದ್ಮೇಲೆ ನಮಗೆ ಜೂನು 18, 19ರಲ್ಲಿ ಮದುವೆ ಆಗಿದೆ. ಈ ತಿಂಗಳು 17ನೇ ಇಸ್ವಿಲಿ ಜೂನು 18, 19 ಮದುವೆ ಆಗಿದೆ. Saralvaastu ಅದು ಒಂದು 2-3 ಮಂತ್ಸ್ ಒಂದು ರಿಸಲ್ಟ್ ಬಂದಿದೆ, ಚೆನ್ನಾಗಿ, ತೊಂದರೆ ಇಲ್ಲ. ಅವಾಗೆಲ್ಲ ನಾವು ತಗೊಂಡ್ಮೇಲೆ ಅನುಕೂಲ ಆಗಿದೆ, ತುಂಬಾ ಖುಷಿಯಾಗಿದೆ ನಮಗೆ. ನನ್ನ ಕಡೆಯಿಂದ ಮತ್ತು ನಮ್ಮ ಕುಟುಂಬ ಕಡೆಯಿಂದ ಗುರೂಜಿಗೆ ಕೋಟಿ ಕೋಟಿ ಧನ್ಯವಾದಗಳು.